God's promise is, from you shall come a ruler who will shepherd my people Israel.
ಇಂದಿನ ವಾಗ್ದಾನ, ಒಬ್ಬ ಅಧಿಪತಿ ನಿನ್ನೊಳಗಿಂದಲೇ ಹೊರಡುವನು, ಆತನು ನನ್ನ ಪ್ರಜೆಯಾದ ಇಸ್ರಾಯೇಲನ್ನು ಆಳತಕ್ಕವನು.
Matthew 2 and verse 6.
ಮತ್ತಾಯ 2:6 ವಾಕ್ಯ.
This is written about the little town of Bethlehem,
ಇದು ಚಿಕ್ಕ ಪಟ್ಟಣವಾದಂಥ ಬೆತ್ಲೆಹೇಮ್ ಕುರಿತು ಬರೆಯಲ್ಪಟ್ಟಿದೆ,
from where Jesus was born.
ಎಲ್ಲಿ ಯೇಸು ಹುಟ್ಟಿದಾರೋ
And the light of the world
ಮತ್ತು ಲೋಕದ ಬೆಳಕಾಗಿರುವಾತನು
was emanated from that village.
ಆ ಗ್ರಾಮದಿಂದಲೇ ಆತನು ಹೊರಗೆ ಬಂದನು.
Today you are God's Bethlehem.
ಇಂದು ನೀವು ದೇವರ ಬೆತ್ಲೆಹೇಮ್ ಆಗಿದ್ದೀರಿ.
God says, from you, the rulership of God shall go out into the world,
ನಿಮ್ಮಿಂದಲೇ ಈ ಲೋಕದಲ್ಲಿ ದೇವರ ಆಳ್ವಿಕೆ ಹೊರಡುವುದು ಎಂದು ದೇವರು ಹೇಳುತ್ತಾನೆ.
and you shall shepherd the people of the world and bring and transform them as God's children.
ಈ ಲೋಕದ ಜನರಿಗೆ ನೀವೇ ನಡೆಸಿ ಆಳ್ವಿಕೆ ಮಾಡಿ ಅವರನ್ನು ಪರಿವರ್ತಿಸಿ ದೇವರ ಮಕ್ಕಳನ್ನಾಗಿ ಮಾಡುವಿರಿ.
God wants you to be a ruler,
ನೀವು ಆಳ್ವಿಕೆ ಮಾಡುವವರಾಗಬೇಕೆಂದು ದೇವರು ಬಯಸುತ್ತಾನೆ
and God wants you to be a shepherd of people.
ಮತ್ತು ಯೇಸುವಿನ ಕುರುಬನಾಗಬೇಕೆಂದು ಆತನು ಬಯಸುತ್ತಾನೆ.
Today, would you hand over your life into the hands of Jesus to be made as such a person?
ಅಂಥ ವ್ಯಕ್ತಿಯಾಗುವುದಕ್ಕಾಗಿ ಇಂದು ನಿಮ್ಮ ಜೀವಿತ ಯೇಸುವಿನ ಹಸ್ತಗಳಲ್ಲಿ ಒಪ್ಪಿಸಿಕೊಡಿರಿ.
Yes, the Bible says, as the Holy Spirit comes upon you, you'll be transformed into the image of Jesus.
ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ ನೀವು ಯೇಸುವಿನ ಸಾರೂಪ್ಯದಲ್ಲಿ ಬದಲಾಗುವಿರಿ ಎಂದು ಸತ್ಯವೇದವು ಹೇಳುತ್ತದೆ.
From glory to glory, you will have the image of Jesus.
ಮಹಿಮೆಯಿಂದ ಮಹಿಮೆಗೆ ನೀವು ಯೇಸುವಿನ ಸ್ವರೂಪ ಹೊಂದುವಿರಿ.
2 Corinthians 3:18.
2 ಕೊರಿಂಥ 3:18
And Jesus was a ruler
ಯೇಸು ಆಳ್ವಿಕೆ ಮಾಡುವವನಾಗಿ
with power over death, over sin, and the curses of the world,
ಈ ಲೋಕದ ಮರಣ, ಪಾಪ ಮತ್ತು ಶಾಪದ ಮೇಲೆ ಆಳ್ವಿಕೆ ಮಾಡುತ್ತಾನೆ.
with power over the demonic powers and the powers of the wicked people.
ದುಷ್ಟ ಜನರ ಮತ್ತು ಸೈತಾನನ ಶಕ್ತಿಯ ಮೇಲೆ ಶಕ್ತಿ ಹೊಂದಿದ್ದಾನೆ.
On the other side, he was a shepherd who cared for those who came to him for help.
ಇನ್ನೊಂದು ಕಡೆಯಲ್ಲಿ ಸಹಾಯಕ್ಕಾಗಿ ಆತನ ಬಳಿಗೆ ಬರುವ ಜನರಿಗೆ ಆತನು ಕುರುಬನಾಗಿದ್ದಾನೆ.
He cared for the children,
ಮಕ್ಕಳನ್ನು ಆತನು ನೋಡಿಕೊಂಡನು, ಯವನಸ್ಥರನ್ನು ಪ್ರೀತಿಸಿದನು, ರೋಗಿಗಳನ್ನು ಗುಣಪಡಿಸಿದನು, ಪಾಪಗಳನ್ನು ಕ್ಷಮಿಸಿದನು, ಸತ್ತವರನ್ನು ಎಬ್ಬಿಸಿದನು,
loved the young people, healed the sick, forgave the sinners, raised the dead, provided food for the hungry,
ಹಸಿದವರಿಗೆ ಅನ್ನವನ್ನು ನೀಡಿದನು,
fought for his disciples and released them,
ತನ್ನ ಶಿಷ್ಯರಿಗೆ ಬೋಧಿಸಿ ಬಿಡುಗಡೆ ಮಾಡಿದನು.
taught the people who needed the way of life.
ಜೀವದ ಮಾರ್ಗ ಬೇಕಾದ ಜನರಿಗೆ ಆತನು ಬೋಧಿಸಿದನು.
At the right time, he gave his life on the cross so that all of us may live.
ನಾವೆಲ್ಲರೂ ಜೀವಿಸುವುದಕ್ಕಾಗಿ ತಕ್ಕ ಸಮಯದಲ್ಲಿ ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನೇ ಕೊಟ್ಟನು,
A shepherd to all people.
ಎಲ್ಲ ಜನರಿಗೆ ಕುರುಬನಾಗುವುದಕ್ಕಾಗಿ.
Yes, he is God.
ಹೌದು, ಆತನು ದೇವರಾಗಿದ್ದಾನೆ.
At the same time, he is a father.
ಅದೇ ಸಮಯದಲ್ಲಿ ಆತನು ತಂದೆಯಾಗಿದ್ದಾನೆ.
He wants to make you also such a person.
ನಿಮ್ಮನ್ನು ಕೂಡ ಅಂಥ ವ್ಯಕ್ತಿಯಾಗಿ ಮಾರ್ಪಡಿಸುತ್ತಾನೆ.
Here's a wonderful testimony of Muthu Krishnan.
ಇಲ್ಲಿ ಮುತ್ತುಕೃಷ್ಣನ್ ಅವರ ಅದ್ಭುತವಾದಂತಹ ಸಾಕ್ಷಿ ಇದೆ.
His father was a farmer.
ಅವರ ತಂದೆ ಕೃಷಿಕರಾಗಿದ್ದರು,
Mother was a housewife.
ತಾಯಿ ಗೃಹಿಣಿಯಾಗಿದ್ದರು.
They never knew anything about Jesus.
ಯೇಸುವಿನ ಕುರಿತಾಗಿ ಏನೂ ಅವರಿಗೆ ಗೊತ್ತಿರಲಿಲ್ಲ.
He was the first one in the family to pursue engineering.
Engineering ಪದವಿ ಪಡೆದಂತಹ ಮೊದಲನೇ ವ್ಯಕ್ತಿ ಕುಟುಂಬದಲ್ಲಿ ಅವರಾಗಿದ್ದರು.
Amazingly, he got admission into Karunya University for engineering studies.
ತಾಂತ್ರಿಕ ವ್ಯಾಸಂಗಕ್ಕಾಗಿ ಆಶ್ಚರ್ಯಕರವಾಗಿ ಕಾರುಣ್ಯದಲ್ಲಿ ದಾಖಲಾತಿ ಹೊಂದಿದರು.
He was not good in English. He could not communicate in English when he joined.
ಅಲ್ಲಿ ಅವನು ಸೇರಿದಾಗ ಆಂಗ್ಲ ಭಾಷೆಯಲ್ಲಿ ಮಾತಾಡುವುದಕ್ಕೂ ಸರಿಯಾಗಿ ಬರುತ್ತಿರಲಿಲ್ಲ.
But when he came into Karunya,
ಆದರೆ ಕಾರುಣ್ಯದಲ್ಲಿ ಆತನು ಬಂದಾಗ
during the 4 years, his whole life was transformed, he says.
ಆ 4 ವರ್ಷದ ಅವಧಿಯಲ್ಲಿ ಅವರ ಇಡೀ ಜೀವನ ಪರಿವರ್ತನೆಯಾಗಿತ್ತು ಎಂದು ಅವರು ಹೇಳ್ತಾರೆ.
Every morning as he attended the assembly where the students would speak and the faculty would speak to the people,
ಪ್ರತಿದಿನ ಮುಂಜಾನೆ ಅಲ್ಲಿರುವ ಸಿಬ್ಬಂದಿ ವಿದ್ಯಾರ್ಥಿಗಳು ಆ ಧ್ಯಾನ ಕೂಟದಲ್ಲಿ ಮಾತನಾಡುವಾಗ ಅವರ ಜೀವನ ಬದಲಾಯಿತು.
the prayer cells, corporate worship, the counseling sessions,
ಪ್ರಾರ್ಥನೆಗಳು, ಕೂಡಿ ಮಾಡುವ ಆರಾಧನೆ, ಸಮಾಲೋಚನೆಯ ಭಾಗ
all voluntarily conducted,
ಎಲ್ಲವೂ ಸ್ವಯಂ ಆಗಿ ಅಲ್ಲಿ ನಡೆಯಲ್ಪಡುತ್ತವೆ.
helped him to pray,
ಪ್ರಾರ್ಥನೆ ಮಾಡುವುದಕ್ಕೆ ಸಹಾಯ ಮಾಡಿದವು.
helped him to get into reaching out to the community, to the poor people.
ಬಡ ಜನರಿರುವ ಸಮುದಾಯಕ್ಕೆ ಅಲ್ಲಿ ಹೋಗಿ ತಲುಪುವುದಕ್ಕಾಗಿ ಅವರಿಗೆ ಸಹಾಯ ಮಾಡಿದವು.
And his eyes opened to the reality of the love of God.
ದೇವರ ನಿಜ ಪ್ರೀತಿಗೆ ಅವರ ಕಣ್ಣುಗಳು ತೆರೆಯಲ್ಪಟ್ಟವು.
And as we conducted the Jesus Calls Power Ministry,
ಯೇಸು ಕರೆಯುತ್ತಾನೆ ಶಕ್ತಿ ಶಿಬಿರ ಅಲ್ಲಿ ಏರ್ಪಡಿಸಿದಾಗ
he was filled with the Holy Spirit there.
ಅಲ್ಲಿ ಪವಿತ್ರಾತ್ಮನಿಂದ ತುಂಬಲ್ಪಟ್ಟನು.
He found good friends among the students who showed love in action.
ಪ್ರೀತಿಯಲ್ಲಿ ಕಾರ್ಯ ಮಾಡುವಂತಹ ಒಳ್ಳೆಯ ಸ್ನೇಹಿತರನ್ನು ಕಂಡುಕೊಂಡನು.
And because of all this, he began to study very well.
ಇದೆಲ್ಲದರ ಮೂಲಕವಾಗಿ ಒಳ್ಳೆ ರೀತಿ ವ್ಯಾಸಂಗ ಮಾಡಿದನು.
All his fear left him.
ಎಲ್ಲ ಆತನ ಭಯಗಳು ಹೋದವು.
According to Jeremiah 29:11, God created a beautiful future for him.
ಯೆರೆಮೀಯ 29:11 ಪ್ರಕಾರ ದೇವರು ಒಳ್ಳೆಯ ಭವಿಷ್ಯವನ್ನು ಕಟ್ಟಿಕೊಟ್ಟನು.
He graduated with first class with distinction in the BE program.
ಆ Engineering ವಿಭಾಗದಲ್ಲಿ ಉನ್ನತ ಶ್ರೇಣಿ ಪಡೆದು ಉತ್ತಮ ಅಂಕಗಳನ್ನು ಗಳಿಸಿದನು.
And he got a job in Europe
ಯುರೋಪಲ್ಲಿ ಉದ್ಯೋಗ ಪಡೆದನು ಮತ್ತು ಅಮೆರಿಕದಲ್ಲಿ.
and in USA. He worked in many <laughs> countries outside India. English is the medium of communication.
Bharat ದೇಶದ ಹೊರಗಿರುವಂತಹ ಅನೇಕ ವಿವಿಧ ದೇಶಗಳಲ್ಲಿ, ಆಂಗ್ಲ ಭಾಷೆಯಲ್ಲಿರುವಂತಹ ದೇಶಗಳಲ್ಲಿ ಕೆಲಸ ಮಾಡುತ್ತಾನೆ.
Today, he is working in Europe as a security consultant and tech lead
ಇಂದು ಯುರೋಪಲ್ಲಿ ಸುರಕ್ಷತಾ ಸಲಹೆಗಾರರ ಆ ಒಂದು ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದಾನೆ.
for a company called Nordic.
Nordic ಆ ಕಂಪನಿಯಲ್ಲಿ ಕೆಲಸ ಮಾಡುತ್ತಾನೆ.
And his wife, Smita,
ಮತ್ತು ಅವನ ಪತ್ನಿ ಸ್ಮಿತಾ,
she also graduated from Karunya in the MCA program.
ಅವಳು ಕೂಡ ಕಾರುಣ್ಯದಿಂದ ಆ ಪದವೀಧರಳಾಗಿದ್ದಾಳೆ.
She got a job through the campus placement,
campus ಉದ್ಯೋಗದ ಮೂಲಕ ಉದ್ಯೋಗ ಪಡೆದುಕೊಂಡಳು.
and she too works in Finland
ಆಕೆ ಕೂಡ ಫಿನ್ಲ್ಯಾಂಡಲ್ಲಿ ಕೆಲಸ ಮಾಡುತ್ತಾಳೆ,
as an IT manager.
IT ವ್ಯವಸ್ಥಾಪಕಳಾಗಿ.
And God has honored her.
ಮತ್ತು ದೇವರು ಆಕೆಯನ್ನು ಸನ್ಮಾನಿಸಿದ್ದಾರೆ.
They have two lovely daughters,
ಅವರಿಗೆ ಇಬ್ಬರು ಸುಂದರ ಕುಮಾರಿಯರಿದ್ದಾರೆ.
and they also bring the love of God to the people in the nation.
ರಾಷ್ಟ್ರದಲ್ಲಿ ಅವರು ದೇವರ ಪ್ರೀತಿಯನ್ನು ಕೂಡ ತರುತ್ತಾರೆ.
Yes, truly, God has made them a ruler and a shepherd.
ದೇವರು ಅವರು ನಿಜವಾಗಿ ಆಳ್ವಿಕೆ ಮಾಡುವವರು ಮತ್ತು ಕುರುಬರಾಗಿ ಮಾಡಿದ್ದಾರೆ.
God will do that through you.
ನಿಮಗೋಸ್ಕರ ಕೂಡ ದೇವರು ಮಾಡುವನು, ನಿಮಗೋಸ್ಕರ ಮಾಡುವನು.
He'll do it for you. Surrender your life to God.
ದೇವರಿಗೆ ನಿಮ್ಮ ಜೀವಿತ ಒಪ್ಪಿಸಿಕೊಡಿರಿ.
Do you say, I'm weak?
ಬಲಹೀನನು ಎಂದು ನೀವು ಹೇಳುವೀರಾ?
I can't study well.
ನನಗೆ ವ್ಯಾಸಂಗ ಮಾಡಲಾಗುತ್ತಿಲ್ಲ,
I can't speak proper language.
ಒಳ್ಳೆಯ ಭಾಷೆ ನನಗೆ ಆಡಲು ಬರುತ್ತಿಲ್ಲ,
I'm down in my life.
ನನ್ನ ಜೀವಿತದಲ್ಲಿ ಕೆಳಗೆ ಹೋಗಿದ್ದೇನೆ.
As Muthukrishnan surrendered his life to the Lord,
Muthukrishnan ಅವರು ತಮ್ಮ ಜೀವಿತ ದೇವರಿಗೆ ಒಪ್ಪಿಸಿಕೊಟ್ಟರು.
God lifted him up
ದೇವರವರನ್ನು ಮೇಲೆತ್ತಿದರು.
at the Karunya University
Karunya ವಿಶ್ವವಿದ್ಯಾಲಯದಲ್ಲಿ ಕೊಯಂಬತ್ತೂರಲ್ಲಿರುವ
in Coimbatore. And his wife also was blessed there, and they both got united at the right time
ಆಕೆ ಕೂಡ ಅಲ್ಲಿ ಆಶೀರ್ವದಿಸಲ್ಪಟ್ಟು ಸರಿಯಾದ ಸಮಯದಲ್ಲಿ ದೇವರು ಅವರನ್ನು ಒಂದು ಮಾಡಿದರು.
after their studies in Karunya.
ಕಾರುಣ್ಯದಲ್ಲಿ ಅವರು ವ್ಯಾಸಂಗ ಮಾಡಿದ ನಂತರ
And how God has placed them in high places.
ಹೇಗೆ ದೇವರು ಅವರನ್ನು ಉನ್ನತ ಸ್ಥಾನದಲ್ಲಿ ಎತ್ತಿದ್ದಾನೆ.
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Father, I pray for thy son, thy daughter.
ತಂದೆಯೇ, ನಿನ್ನ ಮಗನು ನಿನ್ನ ಮಗಳಿಗಾಗಿ ಪ್ರಾರ್ಥಿಸುತ್ತೇವೆ.
Lift them up in the same way.
ಅದೇ ರೀತಿಯಾಗಿ ಅವರನ್ನು ಮೇಲೆತ್ತು.
Make them a ruler and a shepherd, Lord.
ಕರ್ತನೆ, ಆಳುವವರು ಮತ್ತು ಕುರುಬರಾಗಿ ಅವರನ್ನು ಮಾಡು ಕರ್ತನೆ.
Raise them to great heights in their profession and in the nation.
ದೇಶದಲ್ಲಿ ಮತ್ತು ಅವರ ವೃತ್ತಿಯಲ್ಲಿ ಕರ್ತನೆ ಉನ್ನತ ಸ್ಥಾನಕ್ಕೆ ಅವರನ್ನು ಹತ್ತಿಸು.
And use them to bring your love to others also.
ಬೇರೆಯವರಿಗೆ ನಿನ್ನ ಪ್ರೀತಿ ತರುವುದಕ್ಕಾಗಿ ಅವರನ್ನು ಉಪಯೋಗ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.